ಹಿಂಗೆ ಇದ್ದರೆ ಆಗಲ್ಲ ಪಾಪ. ಅವರು ಏನು ಮಾಡ್ತಾಯಿದಾರೋ ಏನೋ ಒಳಗೆ. ಏನಾದರೂ ಒಂದು ಒಳ್ಳೆ ಐಡಿಯಾ ಮಾಡ್ಬೇಕು. ಈ ನನ್ನ ಮಗ ನನ್ಗೆ ಹಿಡ್ಕೊಂಡು ಹೊಡೆದಿದ್ಕು ಅದಕ್ಕೂ ಏನೋ ಒಂದು ಒಳ್ಳೆ ಐಡಿಯಾ ಮಾಡ್ಬೇಕು. ಇವನಿಗೆ ಅದು ತಿರುಗು ಬಾಣ ಆಗಬೇಕು, ಆ ರೀತಿ ಮಾಡಬೇಕು. ಮಾಡ್ತೀನಿ, ಬಿಡೋದಿಲ್ಲ. ನನಗೆ ಗೊತ್ತೈತೆ ಹೆಂಗೆ ಮಾಡಬೇಕು ಅಂತೇಳಿ. ಅಲ್ಲ, ನಮ್ಮ ತಾರುನೇ ಕೂಡ ಹಾಕಿದಾನಲ್ಲ, ಇವನಿಗೆ ಎಷ್ಟಿರ್ಬೇಡ. ಕೇಳೋಕೆ ಹೋದ್ರೆ ನನಗೆ ಹೊಡಿತಾನೆ. ಇವನಿಗೆ ಅದು ತಿರುಗು ಬಾಣ ಆಗಬೇಕು. ಇವನ ಕೈಯಿಂದಲೇ ದುಡ್ಡು ಖರ್ಚು ಮಾಡಿಸ್ಬೇಕು, ಇವನ ಕೈಯಿಂದಲೇ ದುಡ್ಡು ಪಡ್ಕೋಬೇಕು. ನಾನು ಬಿಡಲ್ಲ. ಕಿಟಕಿ ಹತ್ರ ಹೋಗಿ ಮಾತಾಡಿಸ್ಬೋದಲ್ಲ. ಓ, ಕಿಟಕಿ ಇತ್ತಲ್ಲ, ಕಿಟಕಿ ಕಾಣಿಸಲ್ಲ, ಹೋಗಿ ಮಾತಾಡಿಸ್ತೀನಿ ತಡಿ. ಕಿಟಕಿ ಹತ್ರ ಹೋಗಿ ಒಂದೊಳ್ಳೆ ಐಡಿಯಾ ಮಾಡ್ತೀನಿ. ಇದಾವೆ ಇದಾವೆ, ಎಷ್ಟು ನಾಟಕ ಮಾಡ್ತಾರೆ, ಎಷ್ಟು ಏನು ಮಾಡ್ತಾರೆ ಮಾಡಲಿ ಮಾಡಲಿ, ಎಷ್ಟು ಏನೇನು ಮಾಡ್ತಾರೆ ಎಲ್ಲ ಮಾಡಲಿ, ನನಗೆ ಗೊತ್ತೈತಿ ಏನು ಮಾಡಬೇಕು ಅಂತ. ಕಿಟಕಿ ಹತ್ರ ಹೋಗಿ ಮಾತಾಡಿಸ್ತೀನಿ. ತಾರುನು ಅಂಜಲಿ ಅಕ್ಕ ಏನು ಮಾಡ್ತಾ ಇದ್ದಾರೋ ಏನೋ. ಅದಕ್ಕೆ ಇನ್ನು ನನ್ನ ಮಗ ನನಗೆ ಹೊಡೆದಿದ್ದಾನೆ ಅಂತಂದರೆ ಇದನ್ನು ಭಾಳ ಸೀರಿಯಸ್ ಆಗಿ ತಗೋಬೇಕು. ಮಾಡ್ತೀನಿ ನನ್ನ ಮಗಗೆ, ಮಾಡ್ತೀನಿ, ಸುಮ್ಮನೆ ಅಂತೂ ಬಿಡೋದಿಲ್ಲ. ಮಾಡ್ತೀನಿ ಮಾಡ್ತೀನಿ ನಾನು ಅದೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ ಇವನಿಗೆ. ನನ್ನ ಕಂಡ್ರೆ ಹೆದ್ರ್ಕೋಬೇಕು, ಯಪ್ಪ ಇವ್ರ ಸವಾಸ ಬ್ಯಾಡಪ್ಪ ಅನ್ಬೇಕು, ಹಂಗೆ ಮಾಡ್ತೀನಿ ನನ್ನ ಮಗನಿಗೆ. ಇದು ಓಪನ್ ಆಗಲ್ಲ ಅನಿಸುತ್ತೆ. ಮರುದೇನೋ ಹೊಡೆದ್ಬಿಟ್ಟವ್ರೆ, ಓಪನ್ ಮಾಡೋಕ್ಕೆ ಬರಲ್ಲ ಅನ್ನಿಸ್ತೈತಿದು. ಹಿಂಗೆ ಮಾತಾಡಿಸ್ತೀನಿ. ತಾರು, ತಾರು, ಏ ತಾರು, ಏ ತಾರು, ತಾರು.
ಯಾರು ಯಾರು ಮಾತಾಡಿಸ್ತಿರೋದು? ಯಾರು?
ನಾನು ವಿಜಿ ಮಾತಾಡಿಸ್ತಾ ಇದ್ದೀನಿ.
ಓ, ವಿಜಿ, ಏನು ಮಾಡ್ತಾ ಇದೀಯಾ? ನಾವಿಲ್ಲಿ ಒಳಗಿದ್ದೀವಿ, ನನ್ನ ಬಿಡಿಸ್ಕೊಂಡು ಹೋಗು, ನಮ್ಮನ್ನು ಬಿಡಿಸ್ಕೊಂಡು ಹೋಗು ವಿಜಿ.
ಅಂಜಲಿ ಅಕ್ಕ, ಧೈರ್ಯವಾಗಿರ್ರಿ, ನಾನು ನಿಮ್ಮನ್ನು ಬಿಡಿಸ್ಕೊಂಡು ಹೋಗ್ತೀನಿ, ಸರಿನಾ? ನೀವೇನು ಹೆದ್ರುಕೊಂಬಕ್ಕೆ ಹೋಗಬೇಡಿ, ಹೆದ್ರುಕೊಂಬ ಅಂಥದ್ದೇನಿಲ್ಲ, ನಾನು ನಿಮ್ಮನ್ನು ಬಿಡಿಸ್ತೀನಿ. ಇವಾಗ ತಾರು ಏನು ಮಾಡ್ತಾ ಇದ್ದಾಳೆ?
ಐದಿನ ನಾನು ತುಂಬ ಬಾಯಾರಿಕೆ ಆಗ್ತೈತೆ. ಇಲ್ಲಿ ಕೊಳ ಕುಡಿಯೋಕೆ ನೀರಿಲ್ಲ, ಸ್ವಲ್ಪನೂ ನೀರಿಲ್ಲ, ಗಂಟ್ಲೆಲ್ಲ ಒಣಗ್ದಂಗೆ ಆಗ್ತೈತೆ. ಒಂದು ಚಂಬ ಅಷ್ಟೇ ನೀರಿದ್ದಿದ್ದು. ನಾನು ಸ್ವಲ್ಪ ಅಂಜಲಿ ಅಕ್ಕ ಒಂದು ಸ್ವಲ್ಪ ಕುಡ್ದಿದ್ದೀವಿ. ಹೊರಗೆ ಹೋಗೋಕ್ಕೆ ಜಾಗಿಲ್ಲ. ಅಯ್ಯೋ, ನಮ್ಮ ಕಷ್ಟ ಹೇಳ್ಬಾರ್ದು. ನಮ್ಮನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗಿ, ಬಾಗಿಲು ತೆಗೀರಿ, ಹೋಗಿ ಬಾಗಿಲು ತೆಗಿ ಬನ್ನಿ, ಬೀಗ ಹೊಡೀರಿ.
ನಾನು ಬೀಗ ಹೊಡಿಬೇಕು ಅಂತ ಇದ್ದೆ, ಆದರೆ ಇವಾಗ ಅವನು ಅಲ್ಲಿ ಕಾತ್ಕೊಂಡಿದ್ದಾನೆ. ಬಂದು ಕೇಳಿದ್ಕೆ ಜಗಳ ಮಾಡ್ದ, ಹೊಡೆದಾಡಿದ್ವಿ. ಅದಕ್ಕೆ ಇವಾಗ ಹೋಗಿ ನಾನು ಗೌಡ್ರನ್ನು ಮತ್ತು ರಂಗಜ್ಜನೂ ಕರ್ಕೊಂಬರ್ತೀನಿ. ಕರ್ಕೊಂಬಂದು ನಾನು ನಿಮ್ಮನ್ನು ಬಿಡಿಸ್ತೀನಿ, ಧೈರ್ಯವಾಗಿರೋ. ಅವನು ನೀವು ಒಳಗಿರೋ ವಿಷಯ ಅವರಿಗೆಲ್ಲ ಗೊತ್ತಾಗೈತೆ, ಅದಕ್ಕೆ ಬೀಗ ಹಾಕಿ ಅಲ್ಲೇ ಕಾವಲಿದ್ದಾನೆ. ನಾನು ರಾತ್ರಿ ಎಲ್ಲ ನೋಡಿದೆ, ಏನಾದರೂ ಮಾಡಿ ತೆಗಿಬೇಕು ತೆಗಿಬೇಕು ಅಂತೇಳಿ ತುಂಬಾ ಪ್ರಯತ್ನ ಪಟ್ಟೆ. ಅವನು ಅಲ್ಲೇ ಬಾಗ್ಲಲ್ಲೇ ಮಲ್ಕೊಂಡಿದ್ದ. ಅವನು ಎತ್ಲಾಗೂ ಹೋಗಲಿಲ್ಲ, ಅದಕ್ಕೆ ನನಗೆ ತೆಗಿಯೋಕ್ಕಾಗಿಲ್ಲ. ನೋಡಿಲಿ, ನಾನು ಹೇಳೋದು ಕೇಳಿಸ್ಕೊ. ನೀನು ಧೈರ್ಯವಾಗಿರುತ್ತಾರೋ, ನಾನು ಬಿಡಿಸ್ಕೊಂಡು ಹೋಗ್ತೀನಿ. ಇವಾಗ ಹೋಗ್ತೀನಿ, ಗೌಡ್ರ ಮನೆ ಹತ್ರ ಹೋಗಿ ಕರ್ಕೊಂಬರ್ತೀನಿ.
ತುಂಬ ಬಾಯಾರಿಕೆ ಆಗ್ತಾ ಇದೆ.
ಗಂಟ್ಲೆಲ್ಲ ಒಣಗ್ದಂಗೆ ಆಗ್ತೈತೆ, ಮಾತಾಡೋಕೆ ಬರ್ತಾ ಇಲ್ಲ, ಧ್ವನಿನೇ ಬರ್ತಾ ಇಲ್ಲ, ಧ್ವನಿನೇ ಚೇಂಜ್ ಆದಂಗೆ ಆಗ್ತೈತೆ, ಮಾತಾಡೋದಕ್ಕೆ ಬರ್ತಾ ಇಲ್ಲ, ಧ್ವನಿ ಬರ್ತಾ ಇಲ್ಲ. ನನಗೆ ತುಂಬ ಬಾಯಾರಿಕೆ ಆಗ್ತಾ ಇದೆ. ನೀರು ತಗೊಂಬಂದ್ಕೊಡ್ರಿ, ನೀರು ತಗೊಂಬಂದ್ಕೊಡ್ರಿ.
ನೀರು ತಾನೇ ತಗೊಂಬರ್ತೀನಿ. ಇರು. ಈಗ ಇಲ್ಲಿ ನೋಡಿಲಿ, ತೆಗ್ದಿದ ತಕ್ಷಣ ಯಾಕೆ ಬಂದಿದ್ದಾರೆ ಅವರು, ಯಾಕೆ ಬಂದವ್ರೆ ಅಂತ ಹೇಳಲೇಬೇಕು ಅಂತ ಕುತ್ಕೊಂಡವನು ಅವನು. ನೀವು ಫ್ರಿಜ್ ನೋಡೋಕ್ಕೆ ಬಂದಿದ್ವಿ, ಫ್ರಿಜ್ ನೋಡೋಕ್ಕೆ ಬಂದಿರೋದು ಅಂತ ಹೇಳಿ ಹೇಳ್ರಿ, ಸರಿನಾ? ಬೇರೆ ಮಾತೇನು ಹೇಳಕ್ಕೆ ಹೋಗ್ಬೇಡ್ರಿ. ನಾವು ಫ್ರಿಜ್ ನೋಡೋಕೆ ಬಂದಿದ್ವಿ, ಫ್ರಿಜ್ ನೋಡೋಕೆ ಬಂದಿದ್ವಿ ಅಂತೇಳಿ ಹೇಳ್ಬಿಡ್ರಿ, ಸರಿನಾ?
ನಾವು ಹಂಗೆ ಹೇಳೋದು, ಫ್ರಿಜ್ ನೋಡಕ್ಕೆ ಬಂದಿದ್ವಿ ಅಂತಲೇ ಹೇಳೋದು. ಫ್ರಿಜ್ ನೋಡಕ್ಕೆ ಬಂದಿದ್ವಿ ಅಂತಲೇ ನಾನು ಹೇಳ್ತೀನಿ.
ಸರಿ ಆಯಿತು. ಹಂಗೇನೆ ಇಲ್ಲಿ ನೋಡಿಲಿ, ಇವಾಗ ನಾನೊಂದು ಒಳ್ಳೆ ಐಡಿಯಾ ಮಾಡಿದೆ. ಬಾಗಿಲು ತೆಗ್ದಿದ ತಕ್ಷಣ ನೀವು ಇಬ್ಬರೂ ಹುಷಾರಿಲ್ಲ ಅನ್ನೋ ಥರ ಬಿದ್ದೋಗ್ಬಿಡ್ರಿ. ಹುಷಾರಿಲ್ಲ ಅನ್ನೋ ಥರ ಬಿದ್ದೋಗ್ಬಿಟ್ರೆ ನಾನು ಏನೋ ಆಗೈತೆ ಇವ್ರಿಗೆ ನೋಡಿ ಕೂಡಾಕಿ ಈ ರೀತಿ ಆಗೈತೆ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲಾದರೂ ಒಂದಿನ ಎರಡು ದಿನ ಅಡ್ಮಿಟ್ ಆಗಿ ಏನೋ ಬಾಟ್ಲಿ ಗಿಟ್ಲಿ ಹಾಕಿಸ್ಕೊಂಡು ಸ್ವಲ್ಪ ದುಡ್ಡು ಕಿತ್ಕೊಂಬನ. ನಮ್ಮ ತಾಗ ಅವನು ಆಟ ಆಡೋದಕ್ಕೆ ಬರ್ತಾನೆ, ನನ್ನೇ ಹೊಡಿಯೋದಕ್ಕೆ ಬರ್ತಾನೆ. ಅದಕ್ಕಾಗಿನ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರೆ ದುಡ್ಡು ಹೋಗ್ಬೇಕು ಅವ್ನಿಗೆ. ಗಂಡ ಹೆಂಡ್ತಿ ಇಬ್ಬರೂ ಬೇಜಾನ್ ದುಡ್ಡು ಇಕ್ಕೊಂಡವ್ರೆ, ಕೊಡ್ಲೇಳು. ಅದಕ್ಕೋಸ್ಕರ ನಾನು ಹಿಂಗೆ ಹೇಳ್ತಾ ಇದ್ದೀನಿ. ನಾವು ಬಾಗಿಲು ತೆಗ್ದಿದ ತಕ್ಷಣ ನೀನು ಅಂಜಲಿ ಅಕ್ಕ ಇಬ್ಬರು ನೀರಿಲ್ಲ ನೀರು ಕುಡ್ದಿಲ್ಲ ಅನ್ನೋ ಥರ ಬಿದ್ದೋಗಿದ್ದೀವಿ ಅನ್ನೋ ಥರ ಆ್ಯಕ್ಟ್ ಮಾಡಿ. ಸುಮ್ಮ ಮಲ್ಕೊಬಿಡಿ, ಮಿಸ್ ಕಾಡಬೇಡಿ. ಕಣ್ಣು ಮುಚ್ಕೊಂಡು ಸುಮ್ಮನೆ ಮಲ್ಕೊಳ್ರಿ. ಸುಮ್ಮನೆ ಮಲ್ಕೊಬಿಡ್ರಿ, ಸರಿನಾ? ಈ ರೀತಿ ಆ್ಯಕ್ಟ್ ಮಾಡಿ. ನಾವು ಬಾಗಿಲು ತೆಗ್ದಿದ ತಕ್ಷಣ. ಇವಾಗ ಹೋಗ್ತೀನಿ ನಾನೀಗ ನೀರು ತಗೊಂಬಂದು ಕೊಟ್ಟು ನಿನಗೆ. ಈಗ ಗೌಡ್ರು ಮತ್ತು ರಂಗಜ್ಜನ ಹತ್ರ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಬಂದು ಇಲ್ಲಿ ಬಾಗಿಲು ತೆಗಿಸ್ತೀನಿ. ಇನ್ನೇನು ಹೆದರ್ಕೋಬೇಡ, ಧೈರ್ಯವಾಗಿರು, ಸರಿನಾ?
ಸರಿ ಆಯ್ತು ಹೇಳು, ಏನು ಹೆದ್ರ್ಕೊಳ್ಳೋದಿಲ್ಲ. ನೀರು ತಗೊಂಬಂದು ಕೊಡ್ರಿ, ನೀರು ತಗೊಬನ್ನಿ.
ಇದು ಡೋರ್ ತೆಗಿಯಕ್ಕೆ ಬರುತ್ತಾ? ಒಂದಿಷ್ಟು ಗುದ್ದನ ಎತ್ತನ ತಗೊಂಡು ಹೊಡ್ದಾಕನ?
ನೋಡ್ತೀವದಲ್ಲ, ನಾನು ಅಂಜಲಕ್ಕ ಟ್ರೈ ಮಾಡ್ತೀವಿ ಹಂಗೆ. ನೀರು ತಗೊಂಬರೋಗು. ನೀರು ತಗೊಂಬರೋಗು ಹೇಳ್ತೀನಿ. ನೀರು ತಗೊಬರೋಗು, ನೀರು ತಗೊಂಬಂದು ಕೊಡು ನಮಗೆ. ನೀರು ಬೇಕು ಫಸ್ಟ್, ಕುಡಿಯೋಕೆ ನೀರು ಕೊಡು ನಮ್ಗೆ. ಊಟ ಮಾಡೋಕೆ ಊಟ ಏನು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀರು ಕೊಡು, ನೀರು ಬೇಕು.
ಸರಿ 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 ಆಯ್ತು, ಇವಾಗ ಹೋಗಿ ತಗೊಂಬತ್ತೀನಿ. ಮನೆ ಹತ್ರ ಹೋಗಿ ವಾಟರ್ ಬಾಟ್ಲ್ ತಗೊಂಬತ್ತೀನಿ.
ನೀವು ಬಂದಿದ್ದ ತಕ್ಷಣ ಡೋರ್ ತೆಗ್ದಿದ ತಕ್ಷಣ ಬಿದ್ದೋಗ್ಬಿಡ್ತೀವಿ ಸೌಂಡ್ ಕೇಳಿಸ್ಕೊಂಡು. ಸರಿ ಆಯಿತು, ನಾಟಕ ಮಾಡ್ತೀವಿ ಹೇಳ್ರಿ.
ನೀವು 15-15 ಸಾವಿರ ಕೊಟ್ಟಿದ್ದೀರಾ ಗುಂಡನಿಗೆ, ಇವನು 30-30 ಸಾವಿರ ಕೊಡಬೇಕು ಒಬ್ಬೊಬ್ರಿಗೆ. ಹಂಗೆ ಮಾಡಬೇಕು, ಹಂಗೆ ದುಡ್ಡು ಕಳ್ಕೊಬೇಕು ಇವನು, ದುಡ್ಡು ಹೋಗ್ಬೇಕು ಇವನು, ದುಡ್ಡು ಹೋಗ್ದ್ರೇ ಬುದ್ಧಿ ಬರೋದು. ಅದಕ್ಕಾಗಿನ ದುಡ್ಡು ಹೋಗಲಿ ಅಂತಲೇ ಹಿಂಗೆ ನಾಟಕ ಮಾಡಬೇಕಾಗಿರೋದು, ಸರಿನಾ? ಏನೋ ಆಗೈತೆ ಅನ್ನೋ ಥರ ಬಿದ್ದೋಗ್ಬಿಡ್ರಿ. ಅವಾಗಾಗ ಅವರು ಹೇಳ್ತಾರೆ, ಏ ಹಿಂಗೆ ಕೂಡಾಕ್ತಲ್ಲ, ಏನೋ ಆಗೈತೆ, ಕೂಡಾಕಿರೋದಕ್ಕೆ ಹಿಂಗಾಗಿರೋದು, ಹಿಂಗೆ ಯಾಕೋ ಮಾಡಿದೆ, ಹಂಗೆ ಹಿಂಗೆ ಅಂತೇಳಿ ಎಲ್ಲರೂ ಚೆನ್ನಾಗಿ ಬೈತಾರೆ. ಅವಾಗ ಗೊತ್ತಾಗುತ್ತೆ ಅವನಿಗೆ.
ಸರಿ ಆಯ್ತು ಕಣ್ರಿ, ಫಸ್ಟ್ ನೀರು ತಗೊಂಬರೋಗ್ರಿ, ನೀರು ಬೇಕು ನನಗೆ, ಬಾಯಿ ಎರ್ಕೆ ಆಗೈತೆ. ಫಸ್ಟ್ ನೀರು ತಗೊಂಬರೋಗ್ರಿ, ನೀರು ಬೇಕು, ನೀರು ತಗೊಂಬರೋಗ್ರಿ.
ನೀರು ತಾನೇ ತಗೊಂಬರ್ತೀನಿ, ಇರು ಇರು ತಗೊಂಬರ್ತೀನಿ. ಐದು ಮಾಡ್ತೀನಿ ತಡಿ ಅವನಿಗೆ, ನನಗೆ ಹೊಡಿತಾನಲ್ಲ ಹಿಡ್ಕೊಂಡು. ಐದಾವೆ ಐದಾವೆ.
ನಾನು ಇದನ್ನು ಕೇಳಿಸ್ಕೊಂಡಿಲ್ಲ, ನೋಡಿಲ್ಲ ಅನ್ನೋ ಥರ ಇರಬೇಕು. ನೀರು ಕೊಡೋದಕ್ಕೆ ಬಿಡೋದಿಲ್ಲ ನಾನು. ಎಂಥ ಪ್ಲಾನ್ ಮಾಡ್ತಾರೆ ನೋಡ್ರಿ, ಎಂತೆಂಥ ಜನ ಇರ್ತಾರೆ. ಹಾಂ, ಬರೀ ಪುಕ್ಸಟೆ ದುಡ್ಡಿಗೆ ಕಾಯ್ತಾ ಇರ್ತಾರೆ. ಇವ್ರು ಮಾಡಿರೋ ತಪ್ಪಿಗೆ ನನ್ನ ಮೇಲೆ ದಂಡ ಹಾಕ್ತಾರಂತೆ. ಎಷ್ಟು ಇರಬೇಡ ಇವ್ರಿಗೆ.
ಅಂಜಲಿ ಅಕ್ಕ, ನನಗಂತೂ ತುಂಬ ಬಾಯಾರಿಕೆ ಆಗ್ತೈತೆ. ತಗೊಂಬತ್ತ ನೀರೇ? ಹಾಂ, ನೇನು ಮಾಡೋಕ್ಕೆ ತಕ್ಕಾಗುತ್ತೆ? ಬಾಯಾಗೆ ಹೆಂಗೆ ಉಗುಳು ಬರುತ್ತಲ್ಲ, ಉಗುಳೇನ ಹಿಂಗೆ ನುಂಕ, ಹ್ಞೂ ಸರಿ ಹೋಗುತ್ತೆ. ಅಯ್ಯೋ, ನನಗೆ ಬಾಯೆಲ್ಲ ಡ್ರೈ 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 ಆಗೈತೆ. ಆ ಉಗುಳು ನುಂಗ್ಕೊಳಕ್ಕಾಗ್ತಿಲ್ಲ ನನಗೆ. ಡ್ರೈ ಆಗಿದೆ, ಗಂಟ್ಲೆಲ್ಲ ಒಂಥರ ಆಗಿದೆ. ಒಂಥರ ಗಂಟ್ಲು ಮಾತಾಡೋದಕ್ಕೆ ಬರ್ತಾ ಇಲ್ಲ, ಫುಲ್ ಡ್ರೈ ಆಗಿದೆ.
ಫಸ್ಟ್ ನೀರು ಕೊಡಬೇಕು. ಅಂಜಲಿ ಅಕ್ಕ, ತರು ತೆಗಿರಿ, ಇದನ್ನು ಹೊಡ್ದಾಕಣ, ಮೆಲ್ಲ ಕೊಡಿಯೋಣ. ತಗೊಳ್ಳಿ ತಗೊಳ್ಳಿ, ನೀರು ತಗೊಳ್ಳಿ.
ಯಪ್ಪ, ಹೆಂಗೆ ತಗೊಳ್ಳಿ? ಈ ಕಿಟಕಿ ತೆಗಿಯೋದಕ್ಕೆ ಬರ್ತಾ ಇಲ್ಲ, ಹೆಂಗೆ ತಗೊಳ್ಳಿ? ಹೆಂಗಾದ್ರೂ ಮಾಡಿ ನೀವೇ ತೆಗೀರಿ, ನೀವೇ ತೆಗೀರಿ, ಹೆಂಗಾದ್ರೂ ಮಾಡಿ ನೀವೇ ತೆಗೀರಿ.
ಕೊಡಬೇಡ ಕಣೋ, ಕೊಡಬೇಡ ನೋಡಿ ಹೇಳಿರ್ತೀನಿ. ಕಿಟಕಿ ಏನಾನ ಸ್ವಲ್ಪ ಕ್ರ್ಯಾಚ್ ಆದ್ರೆ ನಾನು ಸುಮ್ಮನಿರೋದಿಲ್ಲ.
ಇವನು ಬಂದ ಅನಿಸುತ್ತೆ. ಹಾಂ, ಅಯ್ಯೋ, ನೀರು ತಂದಿದ್ರು. ಇವ್ ನನ್ನ ಮಗ ಬಂದ ಅನಿಸುತ್ತೆ ನೋಡಿ, ಮಾತಾಡ್ತಾ ಇದ್ದಾನೆ ಅಂಜಲಿಕ.
ಏನೋ ಬಾಯಾರಿಕೆ ಅಂತೆ, ನೀರು ಕೊಡ್ತೀನಿ ಬಿಡು. ಅದೇ ಹಂಗಾಡ್ತೀಯ? ಏನು ನೀರು ಕೊಡಬಾರ್ದಾ? ಬಿಡು, ಸ್ವಲ್ಪ ನೀರು ಕೊಡ್ತೀನಿ.
ಕೊಡಬೇಡವೋ, ಕೊಡಬೇಡ ನೋಡಿ ಹೇಳಿರ್ತೀನಿ. ಕಿಟಕಿ ಅದು ತೆಗಿಯಕ್ಕೆ ಬರಲ್ಲ. ಏನಾನ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನಾನು ಬೈಸ್ಕೊಳ್ಳೋದು. ಈ ಮನೆ ಓನರು ನನ್ನ ಬೈಯೋದು, ನನಗೆ ಬಾಡಿಗೆ ಕೊಟ್ಟಿರೋದು ಎಲ್ಲ ನಾವು ಹೊಡ್ದಾಕಿದ್ಯಲ್ಲಪ್ಪ ಅಂತ ಕೇಳ್ತಾರೆ. ನಾನೆಲ್ಲಿ ಸರ್ ಮಾಡ್ಸಕ್ಕೆ ಹೋಗೋಣ? ನಂದೇನು ಇದು ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ. ತೆಗಿಯೋ, ಕೊಡ್ದು ನೀರು ಕೊಡಬಾರ್ದು, ಬರಲ್ಲ ಅದು. ಎಷ್ಟೇ ನೀನು ಪ್ರಯತ್ನ ಪಟ್ಟರು ಬರಲ್ಲ ನೋಡು. ಆಮೇಲೆ ಏನಾದರೂ ಸ್ಕ್ರ್ಯಾಚ್ ಮಾಡಿಲ್ಲ, ಏನಾದರೂ ಹೊಡೆದಾಕಿದೀಯ ಅಂದ್ರೆ ಸುಮ್ಮನಿರೋದಿಲ್ಲ ನಾನೇನು. ಸುಮ್ಮನಿರೋದ್ಕಲ್ಲಿ. ಕೊಡಬೇಡ ನೀನು ನೀರ.
ಏನಾದರೂ ಈಗ ಬಂದೋ ಇವನು? ಆವಾಗಲೇ ಬಂದೋ? ಈಗ ಬಂದಿದ್ದಾನೆ ಸಾಮಾನ್ಯ. ಈಗಲೇ ಬಂದಿರೋದು. ನೀರು ತಂದ ಬಂದಿದ್ದಾನೆ. ಏನೋ ನೀರು ನೀರು ಅಂತ ಕೇಳ್ತಾ ಇದ್ದಾರೆ, ಕೊಡು. ಹಾಂ, ಇನ್ನೊಂದು ದಿನ ಬೇಕಾದರೆ ಅಲ್ಲೇ ಇಕ್ಕ, ಫಸ್ಟ್ ಅವ್ರಿಗೆ ನೀರು ಕೊಡು. ಈಗ ಒಬ್ಬ ಮನುಷ್ಯ ಊಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀರು ಕುಡಿದಂಗೆ ಇರೋಕ್ಕಾಗಲ್ಲ ಯಾರ ಕೈಲೂ. ಫಸ್ಟು ನೀರು ಕೊಡು. ನೀರು ಕೊಡು ಫಸ್ಟು, ಕೊಡು ಫಸ್ಟು ನೀರು ಕೊಡು.
ಕೊಡಲ್ವೋ, ನಾನು ಕೊಡಲ್ಲ. ನಮ್ಮ ಮನೆಯಕ್ಕೆ ಯಾಕೆ ಬರಬೇಕಾಗಿತ್ತು ಅವರು? ಯಾಕೆ ಬರಬೇಕಾಗಿತ್ತು?
ತಡಿ ಮಾಡ್ತೀನಿ ನೋಡು. ಅಲ್ಲ, ನೀನು ಹಿಂಗೆ ಮಾಡ್ತಾ ಇದೆಯಲ್ಲ, ನಂಗೆ ಗೌಡ್ರನ್ನು ರಂಗಜ್ಜನ ಎಲ್ಲರನ್ನು ಕರ್ಕೊಂಬಂದು ತೆಗಿಸ್ತೀನಿ ನೋಡು. ಎಲ್ಲರನ್ನು ಕರ್ಕೊಬತ್ತೀನಿ.
ಕರ್ಕ ಬರಾಗಲ್ಲ, ಹೋಗಲ್ಲ, ಹೋಗ ಕರ್ಕಂಬ. ಕರ್ಕಂಬರನ್ನಿಲ್ಲ, ಯಾರು ಬೇಡ ಅಂದಿಲ್ಲ, ಹೋಗಲ್ಲ ಕರ್ಕಂಬ. ಸುಮ್ಮನೆ ಮಾತಾಡಬೇಡ. ಹೋಗ್ಬೇಕಷ್ಟೇ, ನನ್ನ ಹತ್ರ ಮಾತಾಡಬೇಡ ನೀನು. ಸುಮ್ಮನೆ ಹೋಗೋದ್ಕಲ್ಲಿ, ನನ್ನ ಹತ್ರ ಜಾಸ್ತಿ ಮಾತಾಡಬೇಡ ನೋಡಿ ಹೇಳಿರ್ತೀನಿ. ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡು. ನೀನು ಸುಮ್ಮನೆ ಕೆಲ್ಸಕ್ಕೆ ಬರ್ದವೆಲ್ಲ ಇಲ್ಲಿ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ.
ನಿನಗೆ ಒಳ್ಳೇದಾಗಲ್ಲ, ನಿನಗೆ ಒಳ್ಳೇದಾಗಲ್ಲ ನೋಡು. ಅಲ್ಲ, ಅಷ್ಟೊಂದು ಅವ್ರು ನೀರು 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 ಅಂತ ಬಡ್ಕೊಂತಿದ್ರು, ಒಂದು ಹನಿ ನೀರು ಕೊಡ್ದಂಗೆ ನೀನು ಇಷ್ಟೊಂದೆಲ್ಲ ಆಡ್ತಾ ಇದೆಯಲ್ಲ, ನಿನಗೆ ಒಳ್ಳೇದಾಗಲ್ಲ, ನಿಜ ಒಳ್ಳೇದಾಗಲ್ಲ ನಿನಗೆ. ನೋಡಿ ಏನಂದಿದ್ದ ಹನುಮಂತೆ. ನಿನಗೆ ಒಳ್ಳೇದಾಗಲ್ಲ, ಆಗಲ್ಲ, ಆಗಲ್ಲ.
ಒಳ್ಳೇದಾಗಲ್ಲ ನಿನಗೆ, ಯಾವತ್ತೂ ಒಳ್ಳೇದಾಗಲ್ಲ. ಹಾಂ, ನೀರು ಒಂದು ತುತ್ತು ಊಟ ಇಕ್ಲಿಲ್ಲ ಅಂದರೂ ಪರವಾಗಿಲ್ಲ, ನೀರು ಕೊಡ್ಬೇಕು ಕಣೋ. ಹ್ಞೂ, ಉಂಬ್ಲಿಲ್ಲ ಅಂದರೂ ಪರವಾಗಿಲ್ಲ, ನೀರು ಕುಡಿದಂಗೆ ಮನುಷ್ಯನ ಕೈಲೇ ಇರೋಕ್ಕಾಗಲ್ಲ. ನೀರೇ ಮುಖ್ಯ. ಹ್ಞೂ, ದೇಹಕ್ಕೆ ನೀರೇ ಮುಖ್ಯ. ಹ್ಞೂ, ಆಮೇಲೆ ನೆಕ್ಸ್ಟು ಊಟ. ಹ್ಞೂ, ನೀನು ನೀರು ಕೊಟ್ಟಿಲ್ಲ ಅಂದ್ರೆ ನೋಡಿ ನಿನಗೆ ಎಷ್ಟು ಕರ್ಮ ಸುತ್ಕೊಂಬತ್ತೆ, ನಿನಗೆ ಎಂಥದ್ದಾಗುತ್ತೆ ಅಂತ ನೋಡು, ಎಷ್ಟು ಅನುಭವಿಸ್ತೀಯ ಅಂತೇಳಿ. ಹ್ಞೂ, ನನ್ನ ಕಣ್ಣೆದುರಿಗೆ ಅನುಭವಿಸ್ತೀಯ. ಅವ್ರು ಅಷ್ಟೊಂದು ನೀರು ನೀರು ನನಗೆ ಗಂಟೆಲ್ಲ ಒಡೆದು ಒಣಗೋಗೈತೆ, ನೀರು ಕೊಡ್ರಿ ಅಂದ್ರೂ ಇಷ್ಟೊಂದೆಲ್ಲ ನೀನು ಇದು ಮಾಡ್ತಾ ಇದೆಯಲ್ಲ, ಕೊಡಬೇಡ ಅಂತ ಹೇಳ್ತಾ ಇದೆಯಲ್ಲ. ಹಾಂ, ನೋಡಿ ನಿನಗೆ ಎಂಥದ್ದಾಗುತ್ತೆ ಅಂತ ದೇವ್ರು ನಿನಗೆ ಎಂಥ ಶಿಕ್ಷೆ ಕೊಡ್ತಾನೆ ನೋಡ್ತಿರು, ನನ್ನ ಕಣ್ಣೆದುರಿಗೆ ಅನುಭವಿಸ್ತೀಯ.
ಇಲ್ಲ ಹೋಗೋ, ಸುಮ್ಮನೆ ಹೋಗಲೇ, ಮಾತಾಡಬೇಡ. ಹ್ಞೂ, ಜಾಸ್ತಿ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ, ಹೋಗ. ಹ್ಞೂ, ಏನು ಹಂಗೆ ಮಾತಾಡ್ತಾನೆ ಇಲ್ಲಿ ಮಾತು. ಹ್ಞೂ, ಹೋಗಲೇ, ದೇವರು ಒಳ್ಳೇದು ಕೆಟ್ಟದ್ದು ದೇವ್ರು ನೋಡ್ಕೊಂತಾನೆ. ಹ್ಞೂ, ನಿನ್ನ ಹೆಂಡ್ತಿ ಏನು ಕೆಲಸ ಮಾಡಕ್ಕೆ ಬಂದಿದ್ಲೋ ಅಂತಳಿಗೆ ಕೊಡಲಿಲ್ಲ ಅಂದ್ರೇ ಒಳ್ಳೇದಾಗೋದು, ಕೊಟ್ಟರೆ ಇನ್ನು ನಮಗೆ ಸುತ್ಕೊಂಬತ್ತೆ ಅಂತಾರೆ. ನಮ್ಮ ಕೈಯಾರೇನೆ ನಾನು ಕೊಟ್ಟು ಅಷ್ಟೇ ನಮಗೆ ತೊಂದರೆ ಮಾಡ್ಕೋಬೇಕಾಗುತ್ತೆ ಅಂತಾರು. ಹ್ಞೂ, ಹೋಗಲೇ, ನಿನ್ನಂತನೇನು ಎದುರಿಸ್ತಿಟ್ಕೆ ನಾನೇ ಹೆದ್ರಿಕೆಮ್ಮ ಅಂತಾನಲ್ಲ, ಗೊತ್ತೈತೆ ನನಗೆ ಏನು ಮಾಡ್ಬೇಕಂತ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಎಲ್ಲ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ವಿಡಿಯೋ ಮಾಡ್ಕೊಂಡಿರೋ ವಿಷಯ ಅವನಿಗೆ ಗೊತ್ತಿಲ್ಲ. ಹ್ಞೂ, ಕಿಟ್ಕಿಯಾಗ ನೀರು ಕೊಡೋಕೆ ಹೋದಾಗ ಕೊಡಬೇಡ ಅಂತ ಹೇಳಿದ್ದೀನಿ, ತಡೆದಿದ್ದೀನಿ. ಹ್ಞೂ, ಅಂಥವ್ರಿಗೆ ಕೊಟ್ಟರೆ ನಮಗೆ ಇನ್ನೂ ಸುತ್ಕೊಂಬತ್ತಂತೆ ಕೆಲಸ ಮಾಡೋಕ್ಕೆ ಬಂದಿರೋರ್ಗೆ. ಹ್ಞೂ, ಅದಕ್ಕೇ ನಾನು ಯಾವತ್ತೂ ಅಂಥವ್ರಿಗೆ ಮುರುಗೋದಿಲ್ಲ. ಬರೋ ಪಾಪ ಎಲ್ಲ ಬಂದರೂ ನಾನು ಅಂಥವ್ರಿಗೆ ಅಯ್ಯೋ ಅಂತ ಅನ್ನೋದಿಲ್ಲ. ಹ್ಞೂ, ನೋಡೋಣ ಏನಾಗುತ್ತೆ ಅಂತೇಳಿ. ಇನ್ನು ಏನೇನು ನಾಟಕ ಮಾಡ್ತಾರೆ, ಏನೇನು ನಂಬ್ತಾರೆ ಅಂತ ನೋಡೋಣ. ಇನ್ನೂ ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.